Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ವಿಶೇಷ ಏನು ಅಂತ ನೋಡ್ತಾ ಇದ್ದೀರಾ? ನಮ್ಮ ಬದಿ ಭಾಷೆಯಲ್ಲಿ ಹೇಳಿದರೆ ಏಡಿ, ಅದರಲ್ಲಿ ಕೆಂಪು ಏಡಿ ಇರ್ತದಲ್ಲ, ಅದು ಅದು ಹೊಳೆದು ಏಡಿ. ಕುಂದಾಪುರ ಸೈಡಲ್ಲಿ ಆ ಥರನೇ ಹೇಳ್ತೇವೆ. ಅದು ಏಡಿಯಲ್ಲಿ ಎರಡು ಕಲರ್ ಇರ್ತದೆ. ಒಂದು ಬ್ಲ್ಯಾಕ್ ಕಲರ್ ಒಂದು ಇರ್ತದಲ್ಲ, ಅದು ಬಿಟ್ಟರೆ ಇದು ಒಂದು, ಇದು ನೋಡುವಾಗ ಬ್ಲ್ಯಾಕ್ ಕಲರ್ ಇರ್ತದೆ, ಆದರೆ ಅದು ಪದಾರ್ಥ ಮಾಡಿದ ಮೇಲೆ ಅದೊಂಥರ ಕೆಂಪು ಕಲರ್ ಆಗ್ತದೆ. ಅದು ಅದು ಜಾರಿ ಉಂಟಲ್ಲ ಏಡಿ, ಅದನ್ನು ತೊಗೊಂಡು ಬಂದಿದ್ದಾರೆ. ನಿನ್ನೆ ಹೋಗಿದ್ದಾರೆ, ತಗೊಂಡು ಬಂದಿದ್ದಾರೆ. ಅದನ್ನು ಇವಾಗ ಅದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದ್ರ ಜೊತೆಗೆ ಪದಾರ್ಥನ ಹೇಗೆ ನಾನು ಹೇಗೆ ಮಾಡ್ತೇನೆ ಅನ್ನೋದನ್ನು ತೋರಿಸ್ಬೇಕು ಅಂತ ಬಂದಿದ್ದೇನೆ. ಬನ್ನಿ ನೋಡುವ ಹೇಗೆ ಅಂತಂತ. ಇಷ್ಟೇ ಸಿಕ್ಕಿದ್ದು ಈ ಸಲ ಕಮ್ಮಿ, ಇಲ್ಲಾಂದರೆ ಯಾವಾಗಲೂ ತುಂಬ ತರ್ತಾರೆ. ನಿನ್ನೆ ಬರುವಾಗ 12, 12:30 ಆಗಿದೆ. 12:30 ಮೇಲೆ ತೊಗೊಬಂದಿದ್ದು. ಮತ್ತು ನೈಟ್ ಆಗಿತ್ತಲ್ಲ, ಹಾಗಾಗಿ ಯಾವಾಗಲೂ ನೈಟೇ ಅಡುಗೆ ಮಾಡ್ತೇನೆ ತಂದಾಗ. ಆದರೆ ನಿನ್ನೆ ತುಂಬ 12:30 ಆಯ್ತಲ್ಲ, ಬೇಡ ಅಂತ ಮತ್ತು ಪದಾರ್ಥ ಎಲ್ಲ ಇತ್ತಲ್ಲ, ಹಾಗಾಗಿ ಎಂತ ಮಾಡಲಿಲ್ಲ, ಹಾಗೆ ತೆಗೆದಿಟ್ಟಿದ್ದೆ, ಹೀಗೆ ಇಟ್ಟಿದ್ದೆ ಮುಚ್ಚಿ ಇದರಲ್ಲಿ. ನೋಡಿ, ಇನ್ನೂ ಜೀವಂತ ಉಂಟು ನೋಡಿ. ಸ್ಟಾರ್ಟಿಂಗ್ ಎಲ್ಲ ಮಾಡುವಾಗ ತುಂಬ ಭಯ ಆಗ್ತಿತ್ತು ಹಿಡಿಲಿಕ್ಕೆ. ಈಗ ಸ್ವಲ್ಪ ಅಷ್ಟೊಂದು ಭಯ ಇಲ್ಲ, ಅದು ಭಯ ಸ್ವಲ್ಪ ಭಯ ಆಗ್ತಾ ಉಂಟು. ನೋಡಿ ಹೇಗುಂಟು, ಜೀವಂತ ಉಂಟು ನೋಡಿ. ಇದು ಚೂಪು ಉಂಟಲ್ಲ, ಇದು ನೋಡಿ, ಇಲ್ಲಿ ಹಿಡ್ಕೊಂಡು ಕೂಡಲೇ ಚುಚ್ಚುತ್ತೆ. ಕಾಲು ತೆಗಿಲಿಕ್ಕೆ ಭಯ ಆಗ್ತದೆ, ಅದು ನೋವಾಗ್ತದಂತ. ನಾನು ಹೀಗೆ ತೆಗೆಯೋದು, ಫಸ್ಟ್ ಕಾಲೆಲ್ಲ ತುಂಡು ಮಾಡ್ಕೊಳ್ಳೋದು, ಎಂತಕ್ಕಂದರೆ ಕಾಲು ಚುಚ್ಚುತ್ತದಲ್ಲ, ಅದಕ್ಕೆ ಬೇಗ ಕಾಲು ತುಂಡು ಮಾಡ್ಕೊಳ್ಳೋದು. ನೋಡಿ, ಈಗ ತೆಗಿಬೇಕು ಹೀಗೆ. ಕಾಲೆಲ್ಲ ಫಸ್ಟ್ ತಗೊಳ್ತೇನೆ ನೋಡಿ. ಸತ್ತಿದ್ರೆ ಫಸ್ಟಿಗೆ ಇದು ಹಿಂಗೆ ಒಡೆದು ತೆಗಿಬೋದು, ಇದಕ್ಕೆ ಜೀವಂತ ಉಂಟಲ್ಲ, ಹಾಗಾಗಿ ಕಾಲನ್ನು ಫಸ್ಟ್ ತೆಕ್ಕೋತಾ ಇದ್ದೇನೆ. ನೋವಾಗುತ್ತೆ, ಇಲ್ಲಾಂದ್ರೆ ತೆಗಿಲಿಕ್ಕೆ ಆಗೋದಿಲ್ಲ. ಈಗ ತೆಕ್ಕೋತಾ ಇದ್ದೇನೆ ನೋಡಿ.
ಇನ್ನು ಜೀವಂತ ಉಂಟು ಇದು. ಹೀಗೆ ಮಾಮೂಲಿ ಸಿಗ್ತದಲ್ಲ ಜಾರಿ, ಅದಾದರೆ ಹೀಗೆ ಒತ್ತಿ ತೆಗಿಲಿಕ್ಕೆ ಆಗ್ತದೆ. ಇದು ಗಟ್ಟಿ ಅಲ್ಲ, ಹಾಗೆ ಹೊಡೆದೇ ತೆಗಿಬೇಕು ಇದನ್ನು. ಹೀಗೆ ಸೈಡ್ ಸೈಡ್ ಹೊಡ್ಕೋತೇನೆ, ಅವಾಗ ತೆಗಿಲಿಕ್ಕೆ ಈಸಿ ಆಗ್ತದೆ. ಈ ಸೈಡ್ ಹೊಡ್ಕೊಂಡು ಕೂಡಲೇ ನೋಡಿ, ಇನ್ನು ಜೀವ ಉಂಟು ನೋಡಿ, ಕೈಕಾಲು ಹಂದಾಡಿಸ್ತಾ ಉಂಟು ಅದು. ಹೀಗೆ ಇದೆಲ್ಲ ತೆಕ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು ಇದೆಲ್ಲ ಹೀಗೆ ಸೈಡೆಲ್ಲ ಹೀಗೆಲ್ಲ ಕ್ಲೀನ್ ಮಾಡಿಕೊಂಡು ಪೂರ. ಮತ್ತು ಇದನ್ನ ಮೇಲೆ ಇತ್ತಲ್ಲ, ಇದು ಹೀಗೆ ತೆಗಿಬೇಕು ನೋಡಿ. ಈ ಥರ ಕ್ಲೀನ್ ಮಾಡಬೇಕು. ಈ ಥರ ಇಷ್ಟು ತೆಗೆದ್ಮೇಲೆ ಈ ಥರ ಆಗ್ತದೆ ಕ್ಲೀನ್, ಇಷ್ಟು ಕ್ಲೀನ್ ಆಗ್ತದೆ ನೋಡಿ. ಮತ್ತೆ ಒಂದು ಸಲ ವಾಶ್ ಮಾಡ್ಕೋಬೇಕು, ಹೀಗೆ ತೆಗಿಬೇಕು. ಹೀಗೆ ನೋಡಿ, ಹಿಡಿಲಿಕ್ಕೆ ಭಯ ಆಗ್ತಾ ಉಂಟು, ಜೀವಂತ ಉಂಟಲ್ಲ, ಹಾಗಾಗಿ ಹಿಡಿಲಿಕ್ಕೆ ಭಯ ಆಗ್ತದೆ. ಅದೇ ನೋಡಿ ಹೇಗುಂಟು ಅಂತ, ಜೀವಂತ ಉಂಟು, ಜೀವಂತ ಉಂಟು ನೋಡಿ. ಕೈಯಲ್ಲಿಟ್ಟರೆ ಕಚ್ತದೆ, ಹೀಗೆ ಕೈ ಚುಚ್ಚುತ್ತದೆ ನೋಡಿ. ಇದು ತೆಗಿಲಿಕ್ಕೆ ಭಯ ನೋಡಿ, ಹೀಗೆ ತೆಗಿಬೇಕು. ಕಾಲು ತೆಗೊಂಡ್ಮೇಲೆ ಎಂತ ಭಯ ಆಗೋದಿಲ್ಲ, ಕಾಲು ತೆಗೆಯೋ ತನಕ ಚೂರು ಚುಚ್ಚುತ್ತದೆ ಅಂತೇಳಿ ಹೆದರಿಕೆ ಆಗ್ತದೆ. ಕಾಲು ತೆಗೆದ ಮೇಲೆ ಎಂತ ಟೆನ್ಷನ್ ಇಲ್ಲ ನೋಡಿ. ಹೀಗೆ ತೆಕ್ಕೊಳ್ಳೋದು, ಪೂರ ತೆಕ್ಕೊಂಡ್ಮೇಲೆ ಎಂತ ಮಾಡೋದಿಲ್ಲ ಅದು ನೋಡಿ, ಇನ್ನೆಂತ ಮಾಡೋದಿಲ್ಲ. ಚೂರು ಹಂದಾಡ್ತದೆ ಅಷ್ಟೇ, ಇಲ್ಲೆಲ್ಲ ಕೈಕಾಲು ಅಷ್ಟೇ. ತೆಗೆಯೋ ತನಕ ಮಾತ್ರ ಕಷ್ಟ, ತೆಗೆದ್ಮೇಲೆ ಇದಾಗ್ತದೆ. ಈಗ ನೋಡಿ, ಇದು ಅದು ಕೊಂಬಕಾಲು. ಇದರಲ್ಲಿ ಜಾಸ್ತಿ ಮಾಂಸ ಇರ್ತದೆ, ತುಂಬ ಮಾಂಸ ಇರ್ತದೆ, ತಿನ್ನಲಿಕ್ಕೆ ಖುಷಿ. ಇದಕ್ಕಿಂತ ದೊಡ್ಡದೆಲ್ಲ ತೊಗೊಂಡು ಬಂದಿದ್ದಾರೆ ತುಂಬ ಸಲ. ಇದಕ್ಕಿಂತ ದೊಡ್ಡದೊಂದು ಇಷ್ಟಿಷ್ಟು ದಪ್ಪ ಕಾಲು ಇರ್ತದೆ, ಅದರಲ್ಲಿ ಮಾಂಸ ತುಂಬ ಇರ್ತದೆ. ಅದನ್ನು ನಮಗೆ ಕಚ್ಚಿ ತಿನ್ನಲಿಕ್ಕೆ ಆಗೋದಿಲ್ಲ. ಆವಾಗ ಕತ್ತಿಯಲ್ಲಿ ಗುದ್ದಿ ಎಲ್ಲ ತಿಂತಾ ಇದ್ವಿ, ಅಷ್ಟು ದೊಡ್ಡ ದೊಡ್ಡದು ಸಿಕ್ತಿತ್ತು. ಇವಾಗ ಸ್ವಲ್ಪ ಸಾಧಾರಣದುಂಟು, ತುಂಬ ದೊಡ್ಡದೇನಿಲ್ಲ. ಇದಕ್ಕಿಂತ ದೊಡ್ಡದು ಇಷ್ಟಿಷ್ಟು ದೊಡ್ಡ ಕೊಂಬಕಾಲೆಲ್ಲ ಉಂಟು. ಇದು ಕೊಂಬಕಾಲೆಲ್ಲ ಅಲ್ಲೇ ತೆಕ್ಕೊಂಡು ಬರ್ತಾರೆ, ಅದನ್ನ ಕತ್ತಿಯಲ್ಲಿ ಇದು ಮಾಡ್ಕೊಂಡು ತೆಗೆಯುವಾಗಲೇ ತೆಕ್ಕೊಂಡು ಬರ್ತಾರೆ, ಇಲ್ಲೇ ತೆಗಿಲಿಕ್ಕೆ ಆಗೋದಿಲ್ಲ, ಹಾಗಲ್ಲೇ ತೆಕ್ಕೊಂಡು ಬರ್ತಾರೆ ನೋಡಿ. ಇದು ಹೀಗೆ ಸೈಡ್ ಹೀಗೆ ಹೊಡ್ಕೊಳ್ಳು, ಕಾಲಿಟ್ಟಲ್ಲ ಹೀಗೆ ತೆಕ್ಕೊಳ್ಳು. ಇದು ಎದುರುಗಡೆ ಫ್ರಂಟಲ್ಲಿ ಉಂಟಲ್ಲ, ಅದು ಮಾತ್ರ ತೆಕ್ಕೊಳ್ಳಿಕ್ಕೆ. ಇದು ಬೇಕಾದರೆ ಹೀಗೆ ತುಂಡು ಮಾಡ್ಕೊಳ್ಬೋದು, ಎರಡು ಭಾಗ ಮಾಡಿಕೊಂಡು ಹಾಕೋಬೋದು, ಇಲ್ಲ ಹೀಗೆ ಇಡೀ ಹಾಕ್ತಾರೆ, ಎರಡು ಭಾಗ ಮಾಡ್ಕೊಂಡು ನೋಡಿ ಹೀಗೆ ಹಾಕೋಬೇಕು. ಇದು ಬೆಂದೆಲ್ಲ ಇತ್ತಲ್ಲ ಕೆಂಪಾಗ್ತದೆ, ಹೀಗೆ ಮಾಡ್ಕೋಬೇಕು.
ನೋಡಿ, ಎಲ್ಲ ಕ್ಲೀನ್ ಆಯಿತು. ಪೂರ ಕ್ಲೀನ್ ಮಾಡಿದ ಮೇಲೆ ಇಷ್ಟ ಆಗಿತ್ತು ನೋಡಿ. ಪೂರ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಹೇಗೆ ಪದಾರ್ಥ ಮಾಡೋದು ಅಂತ ತೋರಿಸ್ತೇನೆ. ನಾನು ಹೇಗೆ ಮಾಡ್ತೇನೆ ಅಂತ ತೋರಿಸ್ತೇನೆ. ಒಬ್ಬೊಬ್ಬರ ಶೈಲಿ ಬೇರೆ ಬೇರೆ ಥರ ಇರ್ತದೆ. ಇನ್ನು ನಾನು ಯಾವ ರೀತಿ ಮಾಡ್ತೇನೆ ಅಂತ ತೋರಿಸ್ತೇನೆ. ಒಂದು ಇಷ್ಟು ಹುಳಿ, ಒಂದು 6 ಪೀಸ್ 6 ಹೋಳು ಬೆಳ್ಳುಳ್ಳಿ, ಒಂದು 9 ಮೆಣಸು, ಒಂದು 4 ಸ್ಪೂನು ಈ ಥರ ಸ್ಪೂನು, 4 ಸ್ಪೂನು ಕೊತ್ತಂಬರಿ. 4 ಸ್ಪೂನ್ ಇಷ್ಟಾದರೆ ಸಾಕು. ಅದಾದಮೇಲೆ ಸ್ವಲ್ಪ ಸಾಸಿವೆ, ಒಂದು ಕಾಲು ಚಮಚ, ಕಾಲು ಚಮಚ ಸಾಸಿವೆ. ಆಮೇಲೆ ಒಂದು ಫುಲ್ ಚಮಚ ಜೀರಿಗೆ, ಇಷ್ಟು ಜೀರಿಗೆ. ಒಂದು ಮತ್ತೆ ಸೇಮ್ ಒಂದು ಕಾಲು ಚಮಚ ಮೆಂತೆ. ಹಳೆ ವಿಡಿಯೋದಲ್ಲೆಲ್ಲ ಹೇಳಿದ್ದೆ ಮೆಂತೆ ಜಾಸ್ತಿ ಹಾಕಿದರೆ ಕಹಿ ಆಗ್ತದೆ ಅದಕ್ಕೋಸ್ಕರ ಅಂತ. ಹಾಗೆಯೇ ಕಾಲು ಚಮಚ ಮೆಂತೆ ಅದಾಯಿತಾ. ಅದಾದಮೇಲೆ ಒಂದು ಅರಿಶಿಣ ಅದಕ್ಕೆ ಹಾಕ್ತೇನೆ ನಾನು ಬೇಯುವಾಗ. ಅದ್ರ ಜೊತೆಗೆ ಒಂಚೂರು ಇದ್ರಲ್ಲಿ ಒಂದು ಸ್ವಲ್ಪ ಹಾಕ್ತೇನೆ, ಒಂದು ಕಾಲು ಚಮಚನಕ್ಕಿಂತಲೂ ಕಮ್ಮಿ ಚೂರು, ಇಷ್ಟಿಷ್ಟು ಹಾಕಿದರೆ ಸಾಕು. ಅಲ್ಲಿ ಹಾಕ್ತೇನೆ ಅದಕ್ಕೆ ಬೇಯುವಾಗ, ಅದಕ್ಕೆ ಇಲ್ಲಿ ಸ್ವಲ್ಪ ಹಾಕ್ತೇನೆ. ಇದಿಷ್ಟು ಹಾಕಿ ಅದ್ರ ಜೊತೆಗೆ ಈಗ ಕಾಯಿ ಹೆರೆದು ಕಾಯಿ ಹಾಕ್ಕೋಬೇಕು. ಒಂದೇ ಕಡೆ ಕಾಯಿ, ಒಂದು ಕಡೆ ಇಷ್ಟು ಸಣ್ಣದಕ್ಕೆ ಒಂದು ಕಡೆ ಕಾಯಿನ ಕಾಯಿ ಹಾಕ್ಕೊಂಡು, ಅರ್ಧ ಕಡೆ ಕಾಯಿ ಹಾಕ್ಕೊಂಡು ಅದನ್ನು ಹಾಕಿದೆ ಮಿಕ್ಸಿ ಪಾತ್ರಕ್ಕೆ. ಮತ್ತು ಉಳಿದೆಲ್ಲ ಐಟಮನ್ನು ಎಲ್ಲ ಯಾವುದೆಲ್ಲ ಸಾಮಾನು ರೆಡಿ ಮಾಡಿದ್ದೇನೆ ಅದು ಪೂರ ಇದಕ್ಕೆ ಹಾಕ್ತಿದ್ದೇನೆ. ಪೂರ ಹಾಕಿ ಎಂತ ಗೊತ್ತುಂಟಾ, ಇದು ನಾನು ಸ್ವಲ್ಪ ಮಾಂಸ ಇದೆಯಲ್ಲ ಅದಕ್ಕೋಸ್ಕರ ಇಷ್ಟು ಸ್ವಲ್ಪ ಇರೋದಕ್ಕೋಸ್ಕರ ಮಾತ್ರ ಇಷ್ಟು ಮಸಾಲೆನ ಹಾಕೋತಾ ಇದ್ದೇನೆ. ಜಾಸ್ತಿ ಮಾಂಸ ಇದ್ದರೆ ಅಥವಾ ಜಾಸ್ತಿ ಇದ್ದರೆ ಅದನ್ನು ಜಾಸ್ತಿ ಒಂದೊಂದು ಚಮಚ ಜಾಸ್ತಿ ಹಾಕೋಬೇಕು. ಎಲ್ಲ ಐಟಮು ಒಂದೊಂದು ಚಮಚ ಜಾಸ್ತಿ ಹಾಕೋಬೇಕು, ಮಸಾಲೆ ಜಾಸ್ತಿ ಆಗ್ತದೆ. ಇದು ನನಗೆ ಸ್ವಲ್ಪ ಇರೋದಕ್ಕೋಸ್ಕರ ಮಾತ್ರ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಕೆಲವರು ಕೇಳ್ತಾರೆ, ನಾವು ತುಂಬ ಇದ್ದು ಇಷ್ಟೇ ಹಾಕಿದರೆ ಸಾಕಾಗ್ತದೆ ಅಂತ ಕೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಇದನ್ನು ಹೇಗೆ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡು, ಜಾಸ್ತಿ ಇದ್ದಾಗ ಜಾಸ್ತಿ ಹಾಕಬೇಕು. ನನಗೆ ಸ್ವಲ್ಪ ಇರೋದಕ್ಕೆ ಒಂದೊಂದು ಚಮಚ ಹಾಕಿದ್ದೇನೆ. ಇದನ್ನೆಲ್ಲ ಹಾಕಿದ್ದೇನೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಡ್ಕೋಬೇಕು. ಸಣ್ಣ ಕಡ್ಕೊಂಡಿದ್ದೇನೆ, ತುಂಬ ನೀರಾಗಬಾರ್ದು, ದಪ್ಪದಲ್ಲಿ ಸ್ವಲ್ಪ ಕಡ್ಕೊಂಡಿದ್ದೇನೆ. ಕಡ್ದು ರೆಡಿ ಆಯಿತು. ಇನ್ನು ಸಣ್ಣದಾಗಿ ಒಂದೇ ನೀರುಳ್ಳಿ, ಸಣ್ಣ ನೀರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಬೇವಿನ ಸೊಪ್ಪು. ಈಗ ಸ್ಟಾರ್ಟ್ ಮಾಡ್ತೇನೆ ನೋಡಿ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೇನೆ, ಜಾಸ್ತಿ ಇಲ್ಲ ಹಾಗಾಗಿ ಸಣ್ಣ ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 2 ಚಮಚ ತುಪ್ಪ ಹಾಕಬೇಕು ನೋಡಿ. ಸ್ಲೋ ಇಟ್ಕೊತೇನೆ.
2 ಚಮಚ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪು, ನೀರುಳ್ಳಿ ಅದು ಸ್ವಲ್ಪ ಬಾಡಬೇಕು. ಅಷ್ಟು ತನಕ ಸ್ವಲ್ಪ ಕಲಿಸ್ಬೇಕು, ಅದನ್ನು ಆಚೆ ಈಚೆ ಮಾಡಬೇಕು. ಸ್ವಲ್ಪ ಇದು ಸಣ್ಣಗೆ ಬಾಡೋ ತನಕ ಅದನ್ನು ಸ್ವಲ್ಪ ಕಲಿಸ್ಕೊತಾ ಇರಬೇಕು. ಜಾಸ್ತಿ ಎಲ್ಲ ಹಾಕ್ಬೇಕಂತಿಲ್ಲ ನೀರುಳ್ಳಿ ಎಲ್ಲ, ಸ್ವಲ್ಪ ನೀರು ಸ್ವಲ್ಪ ಕಮ್ಮಿನೇ ಹಾಕಬೇಕು. ಪೂರ ಬಾಡಲಿ, ಅದಾದಮೇಲೆ ಮತ್ತೆ ಜಾರಿ ಹಾಕ್ತೇನೆ, ತೋರಿಸ್ತೇನೆ. ಈ ಥರ ಆಗಬೇಕು ನೋಡಿ, ಈ ಥರ ಆಗಬೇಕು. ಈ ಥರ ಮಾಡಿದರೆ ಮಾತ್ರ ಚೆಂದ ಆಗ್ತದೆ, ಟೇಸ್ಟ್ ಆಗ್ತದಂತ. ಈ ಥರ ಆಗಬೇಕು. ಈಗ ಏಡಿ ಹಾಕ್ತೇನೆ ನೋಡಿ. ಇದು ಮಾಡುವಾಗ ದೊಡ್ಡ ದೊಡ್ಡ ನೋಡಿ ತುಂಬ ಅನಿಸ್ತು, ತುಂಬ ಆಗ್ತದಂತ. ಅದು ಎಲ್ಲ ಮಾಡಿ ಮುಗಿದ ಮೇಲೆ ಆಗಿದ್ದು ಇಷ್ಟೇ, ಇದು ಸ್ವಲ್ಪನೇ ಆಗಿದೆ ಅದು. ನಮ್ಮ ಮನೆಯಲ್ಲೆಲ್ಲ ಗೊತ್ತು, ಭಾರಿ ಇಷ್ಟ ಎಲ್ಲರಿಗೂ ಇದು. ಈಗ ಎಲ್ಲ ಈ ಥರ ಕಲಿಸ್ಕೊತೇನೆ ನೋಡಿ. ಕಲ್ಸ್ಕೊಂಡಾದ್ಮೇಲೆ ಈಗ ಸ್ವಲ್ಪ ಉಪ್ಪು ಹಾಕಿ, ನನಗೆ ಅದು ಕೈ ಅಳತೆ ಉಪ್ಪು, ಇಷ್ಟು ಉಪ್ಪು ಹಾಕ್ತೇನೆ. ಹಾಕಿ ಕಲಿಸ್ಕೊತೇನೆ ಒಂದ್ಸಲ. ಲಾಕ್ ಮಾಡಿ ಕಲಿಸ್ಕೋಬೇಕು. ಈಗ ಅರಿಶಿನ ಹಾಕುತ್ತೇನೆ. ಆಗ ಸ್ವಲ್ಪ ಹಾಕಿದ್ದೇನೆ, ಒಂದು ಚಿಟಿಕೆಯಷ್ಟು ಅರಿಶಿನ ಆವಾಗ ಹಾಕಿದ್ದೇನೆ. ಆದರೆ ಈಗ ಸ್ವಲ್ಪ ಜಾಸ್ತಿ ಹಾಕ್ತೇನೆ ಅರಿಶಿನ. ನೋಡಿ, ಇಷ್ಟು ಹಾಕಿದ್ದೇನೆ. ಚಮಚದಲ್ಲಿ ಹೇಳಬೇಕಾದ್ರೆ ಒಂದು 2 ಚಮಚ ಹಾಕೋಬೇಕು, 2 ಚಮಚದಷ್ಟು ಅರಿಶಿನ ಹಾಕಬೇಕು. ತುಂಬ ಜಾಸ್ತಿ ಹಾಕಿದರೂ ಅರಿಶಿನ ಒಳ್ಳೆಯದಲ್ಲ, ಹಾಗಂತ ಕಮ್ಮಿನೂ ಹಾಕಬಾರ್ದು. ಈ ನಾನ್ ವೆಜ್ ಐಟಮಿಗೆಲ್ಲ ಸ್ವಲ್ಪ ಅರಿಶಿನ ಹಾಕಬೇಕು, ಹಾಗಂತ ತುಂಬ ಹಾಕಿದರೆ ಅದು ಟೇಸ್ಟ್ ಹಾಳಾಗ್ತದೆ ತುಂಬ ಜಾಸ್ತಿ ಹಾಕಿದರೆ. ಈಗ ಹಾಕಿದ್ದೀನಿ, ಒಂದು ಚೂರು ನೀರು ಹಾಕೋತೇನೆ, ಒಂದಿಷ್ಟು ಇಷ್ಟು ನೀರು ಹಾಕೊಂಡಿದ್ದೇನೆ ಅಷ್ಟೇ. ಅದು ಇಷ್ಟು ಹಾಕಿ ಕಲಸಿ ಈಗ ಬೇಯಲಿಕ್ಕೆ ಬಿಡ್ತೇನೆ. ಸ್ವಲ್ಪ ಹೊತ್ತು ಅದು ಬೇಯಲಿ, ಬೆಂದಾದಮೇಲೆ ಮಸಾಲೆ ಹಾಕೋಣ. ನೋಡಿ ಆವಾಗ ಹೇಗಿತ್ತು ನೋಡಿ, ಬ್ಲ್ಯಾಕ್ ಕಲರಲ್ಲಿ ಇತ್ತಲ್ಲ, ಇವಾಗ ನೋಡಿ ಬೇಯ್ತಾ ಇರುವಾಗ ನೋಡಿ ಕೆಂಪು ಕೆಂಪು ಆಗ್ತಾ ಉಂಟು. ಇನ್ನು ಫುಲ್ ರೆಡ್ ಆಗ್ತದೆ ಅದು, ಇವಾಗ ಸ್ವಲ್ಪ ಆಗ್ತಾ ಉಂಟು ಅಷ್ಟೇ. ನೋಡಿ ಬೇಯ್ತಾ ಉಂಟಲ್ಲ, ಹಾಗಾಗಿ ಆಗ್ತಾ ಉಂಟು ನೋಡಿ. ಕಲರ್ ಫುಲ್ಲು ಚೇಂಜ್ ಆಗಿದೆ ನೋಡಿ. ನೋಡಿ ಕಲರೆಲ್ಲ ರೆಡ್ ರೆಡ್ ಆಗಿರೋದು. ಇದೊಂಥರ ಜಂಜಿ, ಅಂದರೆ ಬೆಂದಾಗ ರೆಡ್ ಕಲರ್ ಆಗೋದು. ಇನ್ನೊಂದು ಉಂಟು, ಅದು ಯಾವ ಸಿಗುವಾಗಲೂ ಹಾಗೆ ತಗೊಂಡು ಬರುವಾಗಲೂ ಅದೇ ಕಲರ್ ಬ್ಲ್ಯಾಕ್ ಇರ್ತದೆ, ಬೇಯಿಸಿದ್ರು ಅದೇ ಕಲರ್ ಇರ್ತದೆ ಬ್ಲ್ಯಾಕ್. ಅದಕ್ಕಿಂತ ನಂಗೆ ಇದೇ ಇಷ್ಟ, ನಂಗಂತ ನಮ್ಮನೆ ಎಲ್ರಿಗೂ ಇದು ಭಾರಿ ಇಷ್ಟ. ಇದು ಮಾಂಸ ಎಲ್ಲ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಹೇಗೆ ಕೆಂಪು ಕೆಂಪಾಗಿದೆ ನೋಡಿ, ಹೇಗೆ ರೆಡ್ ಆಗಿದೆ, ಫುಲ್ ರೆಡ್ ಆಗಿದೆಲ್ಲ. ಫುಲ್ ಬೆಂದಾಗಿ ಫುಲ್ ರೆಡ್ ಆಗ್ತದೆ. ಒಂದು ಕೆಲವು ಟೈಮೆಲ್ಲ ಇರ್ತದೆ, ಕೆಲವು ಟೈಮಲ್ಲಿ ಅದಕ್ಕೆ ಮಾಂಸ ಇರೋದಿಲ್ಲ ಅಂತೆಲ್ಲ ಇರ್ತದೆ. ನಂಗೆ ಅಷ್ಟೊಂದು ಗೊತ್ತಿಲ್ಲ. ಕೆಲವು ಟೈಮಲ್ಲಿ ಎಲ್ಲ ತರೋದಿಲ್ಲ, ಎಂತಕ್ಕಂದ್ರೆ ಮಾಂಸ ಇರೋದಿಲ್ಲ ಅಂತ ಹೇಳ್ತಾರೆ. ಇವಾಗ ಇದರಲ್ಲಿ ತುಂಬ ಮಾಂಸ ಉಂಟು. ಇದಕ್ಕಿಂತ ದೊಡ್ಡ ಕಾಲು ಸಿಕ್ಬೇಕಿತ್ತು, ಇನ್ನೂ ಖುಷಿ ಆಗ್ತದೆ. ನೋಡಿ, ಇವನೊಬ್ಬ ಇದ್ದಾನೆ, ನಂಗೆ ಅಡುಗೆ ಮಾಡ್ಲಿಕ್ಕೂ ಬಿಡೋದಿಲ್ಲ, ನನ್ನ ಬೆನ್ನಟೇ ಇರೋದು ಅವನು ಯಾವಾಗಲೂ. ನೋಡಿ, ಈಗ ಫುಲ್ ರೆಡ್ ಆಗಿದೆ ನೋಡಿ. ಯಾರಾದರೂ ಗೊತ್ತಿಲ್ದಿದ್ರು ಅನ್ಕೋತಾರೆ, ಆಗ ತೋರಿಸಿರೋದೇ ಬೇರೆ, ಇದೇ ಬೇರೆ ಅಂತ ಅನ್ಕೋತಾರೆ. ನಮ್ಮ ಸೈಡು ಮತ್ತು ತುಳುವವ್ರಿಗೆ ಎಲ್ರಿಗೂ ಗೊತ್ತುಂಟು ಇದು ಹೇಗೆ ಅಂತ. ಕೆಲವರು ಗೊತ್ತಿಲ್ಲದವರು ಹೀಗೆ ಅನ್ಕೋತಾರೆ, ಅಲ್ಲ ಆವಾಗ ತೋರಿಸಿದೆ ಬೇರೆ ಏನೋ, ಇದು ಬೇರೆ ಏನೋ ಅಂತ ಅನ್ಕೋತಾರೆ. ಇದು ನೋಡಿ ಫುಲ್ಲು ರೆಡ್ ಆಗಿದೆ ಈಗ. ಇವಾಗ ಇದು ಸಾಕು. ಇವಾಗ ಮಸಾಲೆ ಪೂರ ಹಾಕ್ತೇನೆ ನಾನು. ಇವಾಗ ಮಸಾಲೆ ಹಾಕಿ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡ್ಕೋತೇನೆ. ಸ್ಲೋ ಮಾಡಿ ಮಸಾಲೆ ಪೂರ ಹಾಕೋತೇನೆ. ನೋಡಿ, ಪೂರ ಮಸಾಲೆ ಹಾಕಿದ್ದೇನೆ. ಇದು ಬೇರೆ ವೆರೈಟಿ ಎರಡೆರಡು ಥರ ಮಾಡ್ತೇನೆ ನಾನು. ಇದು ಒಂದು ಶೈಲಿ ಮಾತ್ರ ತೋರಿಸ್ತಾ ಇದ್ದೇನೆ, ಇನ್ನೊಂದು ಶೈಲಿ ಇನ್ನೊಂದು ಟೈಮಲ್ಲಿ ತೋರಿಸ್ತೇನೆ ನಾನು ಹೇಗೆ ಮಾಡೋದು ಅಂತ. ಇದೀಗ ಸ್ವಲ್ಪ ನೀರು ಹಾಕೋತೇನೆ, ಸ್ವಲ್ಪ ನೀರು ಹಾಕೋತೇನೆ. ನೋಡಿ, ಇಷ್ಟೇ ನೀರು ಹಾಕ್ಕೊಂಡಿದ್ದು. ಈಗ ಕಲಿಸ್ಕೊತೇನೆ. ನೋಡಿ, ಇಷ್ಟು ದಪ್ಪ ಆಗಬೇಕು. ನಾನು ಇದೊಂದು gravy ಟೈಪಲ್ಲಿ ಮಾಡ್ತಿದ್ದೇನೆ, ಇನ್ನೊಂದು ಸಾರು ಟೈಪಲ್ಲೂ ಮಾಡ್ತೇನೆ, ಇನ್ನೊಂದು ಮತ್ತು ಸುಕ್ಕ ಟೈಪಲ್ಲೂ ಮಾಡಲಿಕ್ಕೆ ಬರ್ತದೆ ನನಗೆ. ಅದು ಆ ಟೈಪಲ್ಲೂ ಮಾಡ್ತೇನೆ ನಾನು. ಇದು ಇವಾಗ gravy ಟೈಪಲ್ಲಿ ಮಾಡಿದ್ದೇನೆ ನೋಡಿ. ಇಷ್ಟು ದಪ್ಪ ಆದರೆ ಸಾಕು. ಇನ್ನು ಸಾರು ಟೈಪಲ್ಲಿ ಮಾಡೋದನ್ನೇ ಇನ್ನೊಂದು ಟೈಮಲ್ಲಿ ತೋರಿಸ್ತೇನೆ, ಮತ್ತು ಸುಕ್ಕ ಟೈಪಲ್ಲೂ ಮಾಡ್ತೇನೆ, ಅದನ್ನು ಇನ್ನೊಂದು ಟೈಮಲ್ಲಿ ತೋರಿಸ್ತೇನೆ. ಇದು ಇಷ್ಟೀಗ ಸ್ವಲ್ಪ ಹೊತ್ತು ಕೊದ್ರೆ ರೆಡಿ ಆಗ್ತದೆ. ಎಲ್ಲ ಬೆಂತು, ಬಂದ್ ಮಾಡ್ತೇನೆ, ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಈಗ ಬೌಲಿಗೆ ಹಾಕಿ ತೋರಿಸ್ತೇನೆ. ನೋಡಿ, ಈ ಥರ ಆಗಿದೆ. ಹೇಗಿದೆ ನೋಡ್ಲಿಕ್ಕಂತೂ ಚೆನ್ನಾಗಿದೆ ಅಲ್ಲ? ಈಗ ಟೇಸ್ಟ್ ಮಾಡ್ತೇನೆ ನಾನು, ಆಯಿತಾ? ಈಗ ಹೀಗೆ ತಿನ್ನಲಿಕ್ಕೆ ಆಗೋದಿಲ್ಲ, ಅದನ್ನು ಸರಿಯಾಗಿ ಕೂತ್ಕೊಂಡೆಲ್ಲ ತಿನ್ನಬೇಕು. ಹೀಗೆ ಸುಮ್ಮನೆ ತೋರಿಸ್ಲಿಕ್ಕೆಲ್ಲ ಆಗೋದಿಲ್ಲ ತಿನ್ನಲಿಕ್ಕೆ. ಚಂದ ಮಾಡಿ ಖುಷಿಯಲ್ಲಿ ಊಟ ಮಾಡಿ ಬರ್ತೇನೆ, ಆಯಿತಾ? ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಸುಮ್ಮನೆ ನೋಡಿ ಸುಮ್ಮನೆ ಹೋಗೋದಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಂತಾದರೂ ಬೇರೆ ಯಾವ ಥರದ್ದಾದರೂ ವೀಡಿಯೋ ಮಾಡಿ ವ್ಲಾಗ್ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಆ ಥರದ್ದು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಆಯಿತಾ? ಎಲ್ರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.